ಗುಡ್ಡದ ಒಡತಿಯಾದ ಸವದತ್ತಿ ಸಿರಿಯಲ್ಲಿ ನೆಲೆಸಿದ ಎಲ್ಲಮ್ಮ ತಾಯಿ, ದುಷ್ಟರನ್ನ ಸಂಹರಿಸಿ ಶಿಷ್ಟರನ್ನ ಕಾಪಾಡುವ ಮಹಾಮಹೇಶ್ವರಿಯಮ್ಮ ನೀನು. ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಾಯಿ. ನಿತ್ಯ ಬಡವರಿಗಾಗಿ ಪ್ರಾಣವನ್ನೇ ಕೊಡಲು ಸಿದ್ಧನಾಗಿ ನಿಂತಿರುವ ನನ್ನ ಗಂಡನಿಗೆ ಒಳ್ಳೆ ಬುದ್ಧಿಯನ್ನು ಕೊಟ್ಟು ಕಾಪಾಡು. ಅಷ್ಟೇ ಅಲ್ಲದೆ ಹಿಂಡು ಕುರಿ ಹಾಲು ಕುಡಿದು ಗಂಡು ಗಚ್ಚೆ ಹಾಕಿ ಕುಸ್ತಿ ಕಬಡ್ಡಿ ಅಂತ ತಿರುಗಾಡ್ತಿರುವ ನನ್ನ ಮೈದುನ ಕನಕನಿಗೆ ಶಕ್ತಿ ಯುಕ್ತಿಗಳನ್ನು ಕೊಟ್ಟು ಕಾಪಾಡು ತಾಯಿ. ಇನ್ನು ನನ್ನ ಕಿರಿಯ ಮೈದುನನಾದ ಬೆನಕನ ವಿದ್ಯಾಭ್ಯಾಸವನ್ನು ಸಂಪೂರ್ಣಗೊಳಿಸಿ ಈ ನನ್ನ ಮನೆತನವನ್ನ ಈ ಸಮಾಜದಲ್ಲಿ ಮುಂದೆ ಬರುವಂತೆ ಆಶೀರ್ವದಿಸು ತಾಯಿ, ನನಗೆ ಆಶೀರ್ವದಿಸು.
ಓ ನನ್ನ ರೈತ ಬಾಂಧವರಿಗೆ ಈ ಬಡ ಶಿವರಾಯನ ನಮನಗಳು. ನೇತ್ರಾವತಿ, ಲೇ ನೇತ್ರಾವತಿ, ಕರಿಸಿದ್ದೇಶ್ವರ ಪೂಜೆ ಮುಗಿಯುತ್ತೇನೆ.
ಮುಗ್ದಿದೆ, ಬನ್ನಿ ಬನ್ನಿ ಸ್ವಾಮಿ, ಮೊದಲು ದೇವರಿಗೆ ನಮಸ್ಕರಿಸಿ.
ಓ ತಂದೆ ಕರಿಸಿದ್ದೇಶ್ವರ, ಈ ಸಮಾಜದಲ್ಲಿ ನಡೆಯುವ ಅನ್ಯಾಯ ಅತ್ಯಾಚಾರಗಳನ್ನು ನೋಡಿ ಕಣ್ಣಿದ್ದು ಕುರುಡನಾಗಿ, ಕಿವಿ ಇದ್ದು ಕಿವುಡನಾಗಿ, ಕಲ್ಲು ಮೂರ್ತಿಯಾಗಿ ಈ ಗುಡಿ ಎಂಬ ಮಂದಿರದಲ್ಲಿ ಪ್ರತಿನಿತ್ಯ ಪೂಜೆ ಪುನಸ್ಕಾರ ಮಾಡಿದ ಈ ಬಡ ರೈತನ ಕಷ್ಟ ಕಣ್ಣು ನಿನ್ನ ಕಣ್ಣಿಗೆ ಕಾಣೋದಿಲ್ಲವೇನೋ ದೇವ? ದಿನದಿಂದ ದಿನಕ್ಕೆ ಬಡವರ ಮೇಲೆ ದರ್ಪ ದೌರ್ಜನ್ಯ ಮಾಡುತ್ತಿರುವ ಆ ಸೊಕ್ಕಿನ ಶ್ರೀಮಂತ ಬಡವರ ನೆತ್ತಿಯ ಮೇಲೆ ಕಾಲಿಟ್ಟು ನಾನೇ ಶ್ರೀಮಂತನಂದು ಕೊಬ್ಬಿನಿಂದ ಮೆರೆಯುತ್ತಿರುವ ಆ ನಾಗೇಗೌಡ ಹಾಗೂ ಚಕ್ರವರ್ತಿ ಅಂತ ಸೊಕ್ಕಿನ ಶ್ರೀಮಂತರ ಸೊಕ್ಕ ನಡಗಿಸಬೇಕಾದ್ರ ನನ್ನ ಹೆಂಡತಿ ನೇತ್ರಾವತಿ ಆಸೆಯಂತೆ ಸಾಕಷ್ಟು ಶಾಲೆಯನ್ನು ಕಲಿತು ಹುಂಬನಾಗಿ ತಿರುಗುತ್ತಿರುವ ನನ್ನ ಸಾಕು ತಮ್ಮ ಕನಕನಿಗೆ ಸಾವಿರ ಸಲಗದ ಶಕ್ತಿಯನ್ನು ಕೊಟ್ಟು ನನ್ನ ಕಿರಿಯ ತಮ್ಮ ಬೆನಕನಿಗೆ ಕವಿರತ್ನ ಕಾಳಿದಾಸನೆಂಬ ವಿದ್ಯಾಬುದ್ಧಿಯನ್ನು ಕೊಟ್ಟು ಇಡೀ ನಮ್ಮ ಮನೆತನವನ್ನು ಮುಂದೆ ಬರುವಂತೆ ಮಾಡುತ್ತಂದೆ ಈ ಬಡ ಶಿವರಾಯನ ನಮನಗಳು.
ಸ್ವಾಮಿ, ಇಷ್ಟೊಂದು ಭಕ್ತಿ ಭಾವದಿಂದ ದೇವರಲ್ಲಿ ಏನಂತ ಬೇಡ್ಕೊಂಡ್ರಿ ನೀವು?
ಈ ಸಮಾಜದಲ್ಲಿ ನಡೆಯುವ ಅನ್ಯಾಯ ಅತ್ಯಾಚಾರಗಳನ್ನು ಸದೆಬಡಿದು ಬಡವರ ಮೇಲೆ ದರ್ಪ ದೌರ್ಜನ್ಯ ಮಾಡುತ್ತಿರುವ ಆ ಸೊಕ್ಕಿನ ಶ್ರೀಮಂತ ನಾಗೇಗೌಡ ಈ ಬಡ ಹೆಣ್ಣು ಮಕ್ಕಳನ್ನು ತನ್ನ ಕಾಮದಾಟಕ್ಕೆ ಒಯ್ದು ಬಡವರ ಪಾಲಿಗೆ ಕಾಳಿಂಗ ಸರ್ಪನಾಗಿ ಎಡಬಿಡದೆ ಕಾಡುತ್ತಿರುವ ಸ್ನಾಗೇಗೌಡನ ಸಂಹಾರ ಯಾವಾಗ ಅಂತ ಬೇಡಿಕೊಂಡೆ ನೇತ್ರ, ಬೇಡಿಕೊಂಡೆ.
ಸ್ವಾಮಿ, ಬರೀ ಇಷ್ಟೇ ಬೇಡ್ಕೊಂಡ್ರೆ ಮತ್ತೇನಾದ್ರೂ ಬೇಡ್ಕೊಂಡ್ರೆ?
ಅಷ್ಟೇ ಅಲ್ಲ ನೇತ್ರ, ಒಡ ಹುಟ್ಟಿದ ತಮ್ಮನಾಗದಿದ್ದರೂ ಕೂಡ ಒಡ ಹುಟ್ಟಿದ ತಮ್ಮನಕ್ಕಿಂತಲೂ ಹೆಚ್ಚು ಪ್ರೀತಿ ಮಮ ಬಕ್ಕಾರ ತೋರಿಸುತ್ತಿರುವ ನನ್ನ ಸಾಕು ತಮ್ಮ ಕನಕನಿಗೆ ಸಾವಿರ ಸಲಗದ ಶಕ್ತಿಯನ್ನು ಕೊಟ್ಟು ಈ ನಮ್ಮ ಮನೆತನವನ್ನು ಮುಂದೆ ಬರುವಂತೆ ಮಾಡುತ್ತಂದೆ ಎಂದು ಬೇಡಿಕೊಂಡೆ ನೇತ್ರ.
ಆ ನಿಮ್ಮ ಭಕ್ತಿ ಭಾವಕ್ಕೆ ಮೆಚ್ಚಿ ಆ ದೇವರು ನಿಮಗೆ ಇನ್ನಷ್ಟು ಶಕ್ತಿ ಕೊಟ್ಟೇ ಕೊಡ್ತಾನೆ ಸ್ವಾಮಿ. ಆ ನಂಬಿಕೆ ನನಗಿದೆ. ನಿಮಗೆ ಯಾವತ್ತಿದ್ರೂ ಜಯ ಸಿಕ್ಕೇ ಸಿಗುತ್ತೆ ರೀ, ಸಿಕ್ಕೇ ಸಿಗುತ್ತೆ.
ನನಗೆ ಜಯ ಸಿಗದಿದ್ದರೂ ಚಿಂತೆ ಇಲ್ಲ ನೇತ್ರ. ಈ ಕನ್ನಡ ಮಣ್ಣಲ್ಲಿ ಜನಿಸಿ ಮಣ್ಣಿನ ಮಕ್ಕಳಾಗಿ ಹುಟ್ಟಿ ಈ ತಾಯಿ ನಾಡಿಗಾಗಿ ಹೋರಾಡಿ ಈ ತಾಯಿ ನಾಡಿಗಾಗಿ ಹೋರಾಡಿ ಬಡವರ ಬಂದು ದೀನ ದನಿಕರ ಸಿಂಧು ಬಂಡಾಯ ಎಬ್ಬಿಸಿದ ಬೌದ್ಧರ್ ಬಂಟ ಶಿವರಾಯನೇ ಅಲ್ಲ ನನ್ನ ಹೆಸರು.
ಸ್ವಾಮಿ, ನಿಮ್ಮಂತೆ ಎಷ್ಟೋ ಜನ ಶೂರಾದಿ ಶೂರರು ಹೋರಾಡಿ ಆ ದುಷ್ಟರ ಕಪಿಮುಷ್ಟಿಯಲ್ಲಿ ಸಿಕ್ಕು ಸತ್ತು ಹೋಗಿದ್ದಾರೆ ಸ್ವಾಮಿ. ನಿಮಗೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅಂತ ನನಗೆ ಭಯವಾಗ್ತಾ ಇದೆ ರೀ, ಭಯವಾಗ್ತಾ.
ಲೇ ಹುಚ್ಚಿ, ನಾನು ಸತ್ತು ಹೋಗುತ್ತನ್ನೋದು ತಿಳಿದುಕೊಂಡ್ರುವೇನೆ? ಈ ನಿನ್ನ ಗಂಡನ ಮೈಯಲ್ಲಿ ಹರಿಯುತ್ತಿರೋದು ಹೇಡಿಗಳ ರಕ್ತ ಅಲ್ಲ, ಹುಲಿ ಹುಲಿ ಕೊಂದ ವೀರ ಅಣಿಸಿಕೊಂಡಿರುವ ಗಂಡುಗಲಿ ಪುಂಡನ ರಕ್ತ ನೇತ್ರ, ಗಂಡುಗಲಿ ಪುಂಡನ ರಕ್ತ.
ಸ್ವಾಮಿ, ನೀವು ಏನೇ ಹೇಳಿ ನಿಮ್ಮ ಸತಿಯಾದ ನಾನು ನಿಮಗೆ ಎಲ್ಲಿ ಪ್ರಾಣದ ಭಯವಾಗುತ್ತೆ ಅಂತ ನನಗೆ ತುಂಬಾ ಭಯವಾಗ್ತಾ ಇದೆ ರೀ, ಭಯವಾಗ್ತಾ ಇದೆ.
ಭಯ ಪಡಬೇಡ ನೇತ್ರ, ಭಯ ಪಡಬೇಡ. ಜೋಡಿ ಹುಲಿಗಳಂತೆ ನನ್ನ ತಮ್ಮಂದಿರಿರುವಾಗ ನೀನೇಕೆ ಭಯಪಡುತ್ತಿರುವೆ? ಭಯದ ಭೀತಿಯನ್ನು ಹರಿದು ಹಾಕಿ ಹಕ್ಕೆಯಂತೆ ಹಾರುತ್ತಾ ನವಿಲಿನಂತೆ ನರ್ತನೆ ಮಾಡುತ್ತಾ ಈ ನಿನ್ನ ಗಂಡನಿಗೆ ಒಂದು ಚುಮ್ಮನ ಕೊಟ್ರೆ ತಾನೆ.
ಆಯ್ತು ನನ್ನ ರಾಜ ರವಿಕೋಟಿ ತೇಜ.